ಇವತ್ತು ನಮ್ಮ ಜೊತೆ ಬಿಗ್ ಬಾಸ್ ಹನ್ನೊಂದರ ರನ್ನರ್ ಅಪ್ ಆಗಿರುವಂತಹ ತ್ರಿವಿಕ್ರಮ್, ಕರ್ನಾಟಕದ ಮನ ಗೆದ್ದಿರುವಂತಹ ಧನರಾಜ್ ಅವರ ಮನೆಗೆ ಬಂದಿದ್ದಾರೆ.
ಯಾವಾಗ್ಲೂ ಧನು ಮನೇಲಿ ಹೇಳ್ತಾ ಇದ್ದಿದ್ದೆ ಒಂದು ಕಮಲಜ್ಜಿ ಅವ್ರ ಇಡೀ ಫ್ಯಾಮಿಲಿ ಬಗ್ಗೆ. ಇದ್ರ ಬಗ್ಗೆ ನಂಗೆ ಯಾವಾಗಲೂ ಕ್ಯೂರಿಯಾಸಿಟಿ ಇತ್ತು.
ಕ್ಯೂರಿಯಾಸಿಟಿ.
ಸೊ ನನಗೆ ಧನು ಜೊತೆ ತುಂಬ ಚೆನ್ನಾಗಿದ್ದೀನಿ, ಸೊ ಅದ್ರ ಬಗ್ಗೆ ಖುಷಿ ಇದೆ ನನಗೆ.
ತ್ರಿವಿಕ್ರಮ್ ಇದ್ದಿದ್ದಕ್ಕೆ ಅಷ್ಟು ಬೇಗ ಮುಗಿದಿತ್ತು ನಿಜ.
ಹಾಗೆ ಯಾರು ಇರಲಿಲ್ಲ, ಬಟ್ ಎಲ್ಲರೂ ನಾಟಕ ಆಡ್ತಾ ಇದ್ವಿ.
ನಮ್ಮ ನ್ಯೂಸಿನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಮ್ಮ ಜೊತೆ ಬಿಗ್ ಬಾಸ್ ಹನ್ನೊಂದರ ರನ್ನರ್ ಅಪ್ ಆಗಿರುವಂತಹ ಬಿಗ್ ಬಾಸ್ ಮನೆಯಲ್ಲಿ ನೂರ ಇಪ್ಪತ್ತು ದಿನಗಳ ಕಾಲ ತಮ್ಮ ಯಶಸ್ವಿ ವಾಸವನ್ನು ಪೂರೈಸಿ ರನ್ನರ್ ಅಪ್ ಆಗಿ ಮೂಡಿ ಬಂದಿರುವಂತಹ ತ್ರಿವಿಕ್ರಮ್ ಅವರು ಇವತ್ತು ಕಮಲಜ್ಜಿ ಅಂದರೆ ನಮ್ಮ ಬಿಗ್ ಬಾಸ್ ಅಲ್ಲಿ ಕರ್ನಾಟಕದ ಮನ ಗೆದ್ದಿರುವಂತಹ ಧನರಾಜ್ ಅವರ ಮನೆಗೆ ಬಂದಿದ್ದಾರೆ. ಅವರ ಮನೆಯಲ್ಲಿ ತ್ರಿವಿಕ್ರಮ್ ಅವರು ಕೂಡ ಇವತ್ತು ಧನರಾಜ್ ಅವರ ಮನೆಗೆ ಬಂದಿದ್ದಾರೆ. ಅವರ ಜೊತೆ ನಮ್ಮ ನ್ಯೂಸ್ ಮಾತನಾಡಿಸ್ತದೆ. ಅವರೇನು ಮಾತಾಡ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ಕಾರ ಸರ್. ಏ ತುಂಬ ಚೆನ್ನಾಗಿದ್ದೀನಿ ಸರ್. ಹ್ಞೂ
ನಾವು ನಿಮ್ಮನ್ನು ಬಿಗ್ ಬಾಸ್ ಮನೆಯೊಳಗೆ ನೋಡಿ ಬಹಳ ಖುಷಿ ಪಟ್ಟವರು, ಬಹಳ ಖುಷಿ ಪಟ್ಟೆವು.
ಹ್ಞೂ
ಅದರ ಜೊತೆಗೆ ನಮ್ಮ ಧನರಾಜ್ ಗಿಡ್ಡ ಇದ್ದಾರೆ, ನೀವು ಇಷ್ಟುದ್ದ ಇದ್ದೀರಿ.
ಸರ್, ಇದು ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ಥರ.
ಆ ಖಂಡಿತ ನಾವು ಬಹಳ
ಹೈಟ್ ಮಾತ್ರ ಕಡಿಮೆ, ಮನ್ಸು ತುಂಬ ದೊಡ್ಡದಾಗೈತೆ. ಹ್ಞೂ
ಖಂಡಿತವಾಗಿ ಕೂಡ ನಾವು ಧನರಾಜನ್ನ ಬಿಗ್ ಬಾಸ್ ಮನೆಯೊಳಗೆ ಕಳಿಸುವಾಗ ನಮಗೂ ಒಂದು ಅಳುಕಾಗಿತ್ತು, ಆ ಬಿಗ್ ಬಾಸ್ ಮನೆಯೊಳಗಿರುವವರ ಜೊತೆ ನಮ್ಮ ಧನರಾಜ್ ಹೇಗಿರ್ತಾರೆ ಅಂತ.
ಹ್ಞೂ
ಮೊದ್ಲು ನೋಡಿದ್ರಲ್ಲ ಹೇಗೆ
ಬಹುಶಃ
ಸರ್, ಮೂರು ಮೂರು ವಾರ ಆದ್ಮೇಲೆ ಧನರಾಜ್ ಜೊತೆಗೆ ನಾವೆಲ್ಲರೂ ಹೆಂಗಿರ್ಬೇಕು ಅಂತ ಡಿಸೈಡ್ ಆದ್ವಿ.
ಖಂಡಿತ ಆಮೇಲೆ ಧನರಾಜನಲ್ಲಿ ಆಗಿರುವಂತಹ ಬದಲಾವಣೆಗಳು ನಮಗೆ ಬಹಳಷ್ಟು ಖುಷಿ ಕೊಟ್ಟಿದೆ.
ಹೌದು.
ನೂರಿಪ್ಪತ್ತು ದಿನಗಳಲ್ಲೂ ಕೂಡ ಬಹಳಷ್ಟು ಧೈರ್ಯದಿಂದ, ಸಹನೆಯಿಂದ ವಿಶೇಷವಾಗಿ, ಮತ್ತು ಆ ಒಂದು ಸಮಯ ಪ್ರಜ್ಞೆಯಿಂದ ಎಲ್ಲಿ ಕೂಡ ನೀವು ರ್ಯಾಶ್ ಆಗದಂತೆ ನೀವು ಅಲ್ಲಿ ನಡೆದುಕೊಂಡು ಬಂದಂಥ ರೀತಿ ಇದೆಯಲ್ಲ, ಅದು ಬಿಗ್ ಬಾಸ್ ಮನೆ ಏನು ವ್ಯಕ್ತಿತ್ವವನ್ನು ಕಲಿಸ್ತದೆ ಅಂತ ಒಂದು ಹೇಳ್ತಾರೆ.
ಹ್ಞೂ
ಬಹುಶಃ ಆ ವ್ಯಕ್ತಿತ್ವ ನಿಮ್ಮಲ್ಲಿ ನಾವು ಕಂಡುಕೊಂಡಿದ್ದೆವು. ಬಹುಶಃ ಅದು ನಮಗೆ ಬಹಳ ಖುಷಿ ಕೊಟ್ಟಿದೆ. ನೀವು ಹೇಳಿ, ಬಿಗ್ ಬಾಸ್ ಮನೆಯ ಅನುಭವ ನಿಮ್ಮ ಹೇಗಿತ್ತು?
ಸರ್, ಬಿಗ್ ಬಾಸ್ ಮನೆ ಅನುಭವ ಆಮೇಲೆ ಹೇಳ್ತೀನಿ. ನಾನು ಇಲ್ಲಿಗೆ ಬಂದಿದ್ದು ಧನುಗೋಸ್ಕರ, ಸರಿನಾ?
ಹಾಂ,
ಏನು ನನ್ನ ನೈಟ್ ಇವ್ನು ಫೋನ್ ಮಾಡ್ದ, ಫೋನ್ ಮಾಡಿದ ತಕ್ಷಣನೇ ಇಲ್ಲಿಗೆ ಬರಬೇಕು ಅಂದರೆ ಫೋನ್ ಮಾಡಿನೇ ಬರಬೇಕು ಅಂತಿತ್ತು. ಯಾವಾಗ್ಲೂ ಧನು ಮನೇಲಿ ಹೇಳ್ತಾ ಇದ್ದಿದ್ದೆ ಒಂದು ಕಮಲಜ್ಜಿ ಅವ್ರ ಇಡೀ ಫ್ಯಾಮಿಲಿ ಬಗ್ಗೆ, ಸರಿನಾ?
ಎಸ್, ಖಂಡಿತ.
ಇದ್ರ ಬಗ್ಗೆ ನಂಗೆ ಯಾವಾಗಲೂ ಕ್ಯೂರಿಯಾಸಿಟಿ ಇತ್ತು.
ಕ್ಯೂರಿಯಾಸಿಟಿ
ನಾವೆಲ್ಲರೂ ಬೆಂಗಳೂರಲ್ಲಿ ಮೂರು ಜನ ಇಬ್ಬರು ಈ ಥರ ಇರ್ತೀವಿ. ಈಗ ನಾನು ಅಮ್ಮ ಇಬ್ಬರೇ ಇರೋದು ಒಂದು ಮನೇಲಿ. ಬಟ್ ಇಷ್ಟು ಜನ ಹೆಂಗೆ ಇನ್ವಾಲ್ವ್ಮೆ ಇನ್ವಾಲ್ವ್ಮೆಂಟಿಂದ ಇರ್ತಾರೆ, ಹೆಂಗೆ ಇಷ್ಟೊಂದು ಜನ ಖುಷಿಯಾಗಿರ್ತಾರೆ ಅಂತ ನೋಡಬೇಕು ಅನ್ನೋದೊಂದು ಥಾಟ್ ಇತ್ತು.
ಖಂಡಿತ
ಇವತ್ತು ಅನ್ಕೊಂಡೆ ನೀನು ಬೆಂಗಳೂರಿಗೆ ಬರೋದು ಬೇಡ, ಆರಾಮಾಗಿರ್ಬೋದು ಇಲ್ಲಿ.
<laughs>
ನಂದೇ ನಾನು ಮನೆ ಆಗಿದ್ರೆ ನಾನಂತೂ ಬೆಂಗಳೂರು ಕಡೆ ಬರ್ತಾ ಇರಲಿಲ್ಲ.
ಖಂಡಿತವಾಗಿ ಕೂಡ
ತುಂಬ ಖುಷಿ ಆಯಿತು ಧನು ಮನೆಗೆ ಬಂದಿದ್ದು ಆ್ಯಂಡ್ ಧನುನ ನೋಡಿದ್ದು ಆ್ಯಂಡ್ that warm welcome. ಮನೆ ಆಗಿರ್ಬೋದು, ಹಳೆ ಮನೆ ಆಗಿರ್ಬೋದು, ಕಮಲಜ್ಜಿದಾಗಿರ್ಬೋದು, ಎಲ್ಲದೂ ತುಂಬ ಖುಷಿ ಕೊಟ್ಟಿದೆ. ಬಟ್ ಬೇಜಾರು ವಿಷಯ ಏನಂತಂದರೆ ತುಂಬ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಅಷ್ಟೇ.
ಹಾಂ,
ಹೌದು.
ತುಂಬ ಬರ್ತೀವಿ ಮತ್ತೆ. ಇನ್ನು ನಾನು ಅದನ್ನೇ ಹೇಳಿದ್ದೀನಿ, ಮಂಗಳೂರು ಅಂತಂದರೆ ಇನ್ನು ಪಿಟ್ ಸ್ಟಾಪ್ ಇದೆ ನಮಗೆ.
ಇನ್ನೊಂದ್ಸ ಬರ್ತಾನೆ ಇರ್ತಾರೆ ಇನ್ನು ಅವ್ರು.
ಖಂಡಿತ ಸರ್, ಬರ್ತಾ ಇರಬೇಕು.
ಹ್ಞೂ ಆ್ಯಂಡ್ ಬಿಗ್ ಬಾಸ್ ಮನೆ ಬಗ್ಗೆ ಎಕ್ಸ್ಪೀರಿಯನ್ಸ್ ಬಗ್ಗೆ ಕೇಳಿದ್ರಿ, ಅದೊಂದು ಆಟನೇ ಸರ್ ಯಾವಾಗ್ಲೂ. ಸೊ ನಾವು ಹೆಂಗೆ ಆಡಬೇಕು ಅಂತ ಅಂದ್ಕೊಂಡು ಆಟ ಆಡಿದ್ವಿ, ಅದು ಹಂಗೆ ಆಯಿತು. ಆ್ಯಂಡ್ ಅಷ್ಟೇ ಖುಷಿಯಿಂದ ಎಲ್ಲರೂ ಇದ್ವಿ, ಆ್ಯಂಡ್ ಎಲ್ಲರೂ ಅನ್ಯೋನ್ಯತೆಯಿಂದ ಇದ್ವಿ. And end of the day ಬೇಕಾಗಿರೋದೇ ಇದು.
ಹ್ಞೂ, ಅದು ಖಂಡಿತ.
ಏರ್ ಯಾರು ಗೆದ್ದರು ಯಾರು ಸೋತರು ಅನ್ನೋದಕ್ಕಿಂತ ಹೆಚ್ಚಾಗಿ ಆಚೆ ಬಂದಮೇಲೆ ಎಷ್ಟು ಅನ್ಯೋನ್ಯವಾಗಿದ್ದೀವಿ ಅನ್ನೋದು. ಸೊ ನನಗೆ ಧನು ಜೊತೆ ತುಂಬ ಚೆನ್ನಾಗಿದ್ದೀನಿ. ಸೊ ಅದ್ರ ಬಗ್ಗೆ ಖುಷಿ ಇದೆ ನನಗೆ.
ಓಕೆ, ಮತ್ತು ನಿಮಗೆ ಅಲ್ಲಿ ತುಂಬ ಇಷ್ಟ ಆದಂತಹ ಟಾಸ್ಕ್ ಯಾವುದು? ತುಂಬ ಆಟಗಳನ್ನು ನೀವು ಆಡ್ತಾ ಇರುವಂಥ ಶೈಲಿ ನಮಗೆ ಖುಷಿ ಕೊಟ್ಟಿದೆ.
ಹ್ಞೂ ಹ್ಞೂ
ಅಂದರೆ ಅವರನ್ನು ನೋಡಿ ಕಲಿಬೇಕು ಅನ್ನುವಂಥ ಒಂದು ರೀತಿಯ ಪಾಠ ಇತ್ತು.
ಹ್ಞೂ ಹ್ಞೂ
ಬಹುಶಃ ನಿಮಗೆ ಖುಷಿ ಕೊಟ್ಟ ಟಾಸ್ಕ್ ಯಾವುದು ಸರ್?
ಬ್ಯಾಲೆನ್ಸಿಂಗ್ ಮಾಡಬೇಕು, ಒಂದು ಪಿರಮಿಡ್ ಕಟ್ಟಬೇಕಾಗಿತ್ತು. ಸೊ ಹಂಗೆ ಮತ್ತೆ ಅದರ ದಾರದಲ್ಲಿ ಹಂಗೆ ಬ್ಯಾಲೆನ್ಸ್ ಮಾಡಬೇಕಾಗಿತ್ತು. ಆ ಗೇಮ್ ನನಗೆ ತುಂಬ ಇಷ್ಟ ಆಗಿತ್ತು.
ಓ, ಅದಂತೂ ಎಲ್ಲರೂ ಎದ್ದು ನಿಂತು ಕ್ಲಾಪ್ ಹೊಡೆದಿದ್ದಾರೆ.
ಹ್ಞೂ ಅದು ಬ್ಯಾಲೆನ್ಸ್ ಮಾಡ್ದೆ.
ಯಾಕಂದ್ರೆ ಆ ಥರ ಇತ್ತು ಅದೊಂಥರ. ಇಂಡಿಯಾ ಪಾಕಿಸ್ತಾನ ಮ್ಯಾಚಲ್ಲಿ ಲಾಸ್ಟ್ಗೆ ಏನೋ ಇಂಡಿಯಾ ಗೆಲ್ಲಬೇಕು ಅಂತ ಅಂದಾಗ ನೋಡ್ತಾರಲ್ಲ, ಆ ಕ್ಯೂರಿಯಾಸಿಟಿಯಲ್ಲಿ ನಾವು ನಮ್ಮ ಆಟ ಬಿಟ್ಟು ಅವ್ರನ್ನೇ ನೋಡೋ ಥರ ಆಗಿತ್ತು.
ಆ
ಅಂದರೆ ಈ ಆಟದಲ್ಲಿ ನಾವು ಎಷ್ಟು ಫೋರ್ತ್ ಪ್ಲೇಸಲ್ಲಿ ಇದ್ದು ಇದ್ವಿ, ಅವರ ಆಟ ಆಲ್ಮೋಸ್ಟ್ ಫೈನಲ್ಗೆ ಬಂದಿತ್ತು. ಏನಾಗುತ್ತೆ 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 ಅಂತ. ಅದು ಮೋಸ್ಟ್ಲಿ ನಮ್ಗನ್ಸಿದ್ದಲ್ಲಿ ತ್ರಿವಿಕ್ರಮ್ ಇದ್ದಿದ್ದಕ್ಕೆ ಅಷ್ಟು ಬೇಗ ಮುಗ್ದಿತ್ತು ನಿಜ.
<laughs> ಹಾಂ, ಸರಿ.
ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ರು ಆ ಟೈಮಲ್ಲಿ
ಅಂದರೆ ಪ್ರತಿಯೊಂದು ಆಟ ಕೂಡ ಅಷ್ಟೇ ಕ್ಯೂರಿಯಾಸಿಟಿ ಆಗಿ ಇರ್ತಿತ್ತು.
ಹ್ಞೂ
ಅಂದರೆ ನಮಗೆ ಅದು ಎಲ್ಲಿಂದ ಬಂತಪ್ಪ ಹೊಸ ಆಟ, ಹೊಸ ಗೇಮು ಹೇಗೆ ಬಂತು ಅಂತ ಹೇಳುವ ಒಂದು ಕ್ಯೂರಿಯಾಸಿಟಿ ಇರ್ತಿತ್ತು.
ಹ್ಞೂ
ಮತ್ತು ನಾನು ಹೇಳುವಂಥದ್ದು, ಅನೇಕ ಬಾರಿ ಸ್ಪರ್ಧೆಗಳ ನಡುವೆ ಒಂದು ಮಾತುಕತೆ ಆಗ್ತಾಯಿತ್ತು.
ಹ್ಞೂ
ನಾವೇನಿದ್ರು ಕೂಡ ವಿನ್ ಆಗೋದು ಒಬ್ಬರೇ, ನಮಗೆ ಒಬ್ಬರಿಂದ ಒಬ್ಬರಿಗೆ ಏನಿದ್ರು.
ಹ್ಞೂ
ಆದರೆ ನೀವು ತಿಳ್ಕೊಂಡಾಗೆ ನಿಮಗೆ ಒಂದು ನಾಟಕೀಯ ಫ್ರೆಂಡ್ ಅಂತ ಯಾರಾದರೂ ಸಿಕ್ಕಿದಾರಾ?
ನಾಟಕೀಯ ಫ್ರೆಂಡ್ ಅಂತ ಮನೆ ಒಳಗೆ ಯಾರು ಇರಲಿಲ್ಲ, ಬಟ್ ಎಲ್ಲರೂ ನಾಟಕ ಆಡ್ತಾ ಇದ್ವಿ. ಆ್ಯಂಡ್ ಎಲ್ಲರಿಗೂ ಗೊತ್ತಿದ್ದಿದ್ದು ಸತ್ಯ ಅದು. ಆ್ಯಂಡ್ ಏನಂದರೆ ಆ ಪರಿಸ್ಥಿತಿ ಹಂಗೆ ಮಾಡ್ಬಿಡುತ್ತೆ ಒಂದೊಂದು ಟೈಮು.
ಆಟ ಅಂತ ಅಂದ ಬಂದಾಗ.
ಆಟ ಅಂತ ಬಂದಾಗ ಹಂಗೆ ಮಾಡಬೇಕಾಗುತ್ತೆ.
ಆಟನ?
ಕೆಲವು ಸತಿ ಕೆಳಗೆ ಇಳಿಬೇಕಾಗುತ್ತೆ, ಕೆಲವು ಸತಿ ಮೇಲೆ ಹೋಗ್ಬೇಕಾಗುತ್ತೆ. ಈ ವಾಗ್ವಾದ ಈ ವಾಗ್ವಾದಗಳೆಲ್ಲ ಆಗಿದೆ ಮನೇಲಿ.
ಹ್ಞೂ ಹ್ಞೂ.
ಬಟ್ ಎಲ್ಲರೂ ಎಲ್ಲರ ಥರನೂ ಇದ್ವಿ ನಾವು.
ಮತ್ತು ಈಗ ಅಂದರೆ ಕೆಲವೊಂದು ಈಗ ನಿಮ್ಮನ್ನು ಹೇಗೆ ನೋಡ್ತಾ ಇದ್ದಾರೆ ಅನ್ನೋದು, ಹೇಗೆ ತೋರಿಸ್ತಾ ಇದ್ದಾರೆ ಅನ್ನೋದು ಸ್ಪೆಷಲ್ ಆಗಿ ನಿಮಗೆ ಗೊತ್ತಿರೋದಿಲ್ಲ ಒಳಗೆ ಬಿಗ್ ಬಾಸ್ ಮನೆಯೊಳಗಿದ್ದವರಿಗೆ.
ಹ್ಞೂ
ಬಹುಶಃ ನಿಮ್ಮನ್ನು ನೀವು ಜನ ಅಂದರೆ ನೋಡೋ ವೀಕ್ಷಕರು ತಪ್ಪಾಗಿ ಅರ್ಥೈಸಿಕೊಂಡ ಅಥವಾ ತಪ್ಪಾಗಿ ತೋರಿಸಿದ ಅಥವಾ ನಿಮ್ಮಿಂದ ಏನಾದರೂ ಅಂಥ ತಪ್ಪುಗಳಾಗಿ ಹೋಯ್ತಾ ಅನ್ನೋ ಒಂದು ಪಶ್ಚಾತ್ತಾಪ ಪಟ್ಟುಕೊಂಡ ಘಟನೆ ಏನಾದರೂ ಸಂಭವಿಸಿದ?
ಸರ್, ಈ ನೂರು ನೂರಿಪ್ಪತ್ತು ದಿನ ಒಂದು ಜಾಗದಲ್ಲಿ ಇದ್ದೀವಿ ಅಂತಂದರೆ ಆಚೆ ಏನು ನೋಡ್ತಾ ಇದ್ದಾರೆ, ಆಚೆ ಜನ ನಮ್ಮನ್ನು ಏನು ಇಷ್ಟಪಡ್ತಾ ಇದ್ದಾರೆ, ಅದೇನು ನಮ್ಗೆ ಐಡಿಯಾನೇ ಇರಲ್ಲ. ಬಟ್ ಏನಂದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀವೋ ಇಲ್ವೋ ಅನ್ನೋದು ಮಾತ್ರ ಇರುತ್ತೆ. ಆ್ಯಂಡ್ ಆಚೆ ಬಂದು ನೋಡಿದಾಗ ಎಲ್ಲರೂ ನಾವು ಮಾಡಿರೋದನ್ನೇ ತೋರಿಸಿದ್ದಾರೆ, ಏನು ನಾವು ಮಾಡಿಲ್ದಿದ್ದೇನು ತೋರಿಸಿಲ್ಲ.
ಇಲ್ಲ.
ಸೊ ಹಂಗಾಗಿ ಎಲ್ಲದ್ರ ಬಗ್ಗೆನೂ ಓಕೆ ಇದೆ ನನಗೆ. ಹ್ಞೂ ಯಾವ್ದ್ರ ಬಗ್ಗೆನೂ ನಂಗೆ ಬೇಜಾರಿಲ್ಲ.
ಯಾವುದ್ರ ಬಗ್ಗೆ ಕೂಡ ನಿಮಗೆ ಬೇಜಾರಿಲ್ಲ.
ಹ್ಞೂ ಹ್ಞೂ
ಎಸ್ ಎಸ್ ಎಸ್. ಮತ್ತು ನಿಮ್ಮ ಅತ್ಯಂತ ಕ್ಲೋಸ್ ಫ್ರೆಂಡ್ ಅಂದರೆ ಯಾರು?
ಹ್ಞೂ ನನಗೆ ಮನೇಲಿ ಎಲ್ಲರೂ ಕ್ಲೋಸ್ ಫ್ರೆಂಡ್ಸ್ ಇದ್ದರು ಸರ್.
ಕ್ಲೋಸ್ ಫ್ರೆಂಡ್.
ಅಂದರೆ ನಾನು ಧರ್ಮಣ್ಣನ ಜೊತೆಗೆ ತುಂಬ ಕ್ಲೋಸ್ ಆಗಿದ್ದೆ, ಅನು ಜೊತೆಗೆ ಕೂಡ ತುಂಬ ಕ್ಲೋಸ್ ಆಗಿದ್ದೆ, ನಮ್ಮ ಹುಲಿ ಜೊತೆಗೆ ತುಂಬ ಕ್ಲೋಸ್ ಆಗಿದ್ವಿ.
ಮಿಡ್ಲಲ್ಲಿ ಒಂಚೂರು ಮಿಸ್ ಅಂದ್ಬಿಡ್ತಾ
ಮುಂದೆ ಆ ಕಡೆ ಈ ಕಡೆ ಆಯಿತು. ಅದನ್ನು ಬಿಟ್ಟರೆ ಇನ್ನು ಭವ್ಯ ಜೊತೆ ಕ್ಲೋಸ್ ಆಗಿದ್ದೆ. ಸೊ ಎಲ್ಲರೂ ಆಲ್ಮೋಸ್ಟ್ ಎಲ್ಲರ ಜೊತೆಗೂ ಕ್ಲೋಸ್ ಆಗಿದ್ದೆ.
ಹ್ಞೂ ಸರ್, ಈಗ ಒಟ್ಟು ಬಿಗ್ ಬಾಸ್ ಶೋ ನಿಮ್ಮಲ್ಲಿ ಏನಾದರೂ ಬದಲಾವಣೆ ತಂದಿದ ಆ ನೂರ ಇಪ್ಪತ್ತು ದಿನಗಳಲ್ಲಿ ನಿಮ್ಮ ವ್ಯಕ್ತಿತ್ವದಲ್ಲಿ ಅಥವಾ ನಿಮ್ಮ ನಡತೆಯಲ್ಲಿ ಏನಾದರೂ ಅಥವಾ ಚೇಂಜಸ್ ಬಿಗ್ ಬಾಸ್ಗೆ ಬೇಕಾಗಿ ಅಥವಾ ಒಟ್ಟು ಜನ ನೋಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ನೀವೇನಾದರೂ ಬದಲಾವಣೆ ಮಾಡಿಕೊಂಡ್ರ ಅಂಥದ್ದೇನಾದರೂ ನೀವು ಕಂಡುಕೊಂಡ ಹಾಗೆ?
ಹ್ಞೂ ಹ್ಞೂ ಇಲ್ಲ ಸರ್, ಆ ಥರದ್ದೇನು ಬದಲಾವಣೆ ಅಂತ ನನ್ನಲ್ಲಿ ಏನು ನಾನು ನೋಡಲಿಲ್ಲ. ಅಂದರೆ ಮನೆ ಒಳಗೆ ಹೋದಾಗ ಒಂದು ಮೂರು ದಿನ ಮಾತ್ರ ನೆನಪಿರುತ್ತೆ ಆಚೆದೆಲ್ಲ, ಅದಾದಮೇಲೆ ಎಲ್ಲ ಮರ್ತೋಗ್ಬಿಡುತ್ತೆ. ಆ್ಯಂಡ್ ಆ ಮನೇಲಿ ಏನು ನಡೀತಾ ಇರುತ್ತೆ ಅನ್ನೋದ್ರೆ ಆ ಸಿಚುವೇಶನಿಗೆ ಬ ತಕ್ಕನಾಗಿ ಬದಲಾಗ್ತಿರ್ತೀವಿ ಅಷ್ಟು ಬಿಟ್ಟರೆ, ಇಲ್ಲ ಇಂಟೆನ್ಷನಾಗಿ ಹಿಂಗೆ ಇರಬೇಕು ಹಂಗೆ ಇರಬೇಕು ಏನು ಪ್ಲ್ಯಾನ್ ಮಾಡಿದ್ರು ಆಗಲ್ಲ ಆ ಮನೇಲಿ. ಸೊ ಎಲ್ಲ ತುಂಬ ಆರಾಮಾಗಿ ಮುಗಿಸ್ಕೊಂಡು ಏ ಯಾರ್ಯಾರು ಒಂದು ಪ್ರತಿ ವೀಕು ನಾವು ಸೇವ್ ಆಗಬೇಕು ಸೇವ್ ಆಗಬೇಕು ಅಂತ ಯಾರ್ಯಾರು ಪ್ರಯತ್ನ ಪಡ್ತಿದ್ರು ಅವರೆಲ್ಲರೂ ಹಂಗಂಗೆ ಸೇವ್ ಹಾಕೊಂಡು ಕೊನೆ ತನಕ ಬಂದರು.
ಒಟ್ಟಿನಲ್ಲಿ ಬಿಗ್ ಈಗ ಬಿಗ್ ಬಾಸ್ ಮನೆಯ ಒಂದು ಏನು ಮುಗೀತು, ಇನ್ನು ಮತ್ತೆ ಬಿಗ್ ಬಾಸ್ಗೆ ನಿಮಗೆ ಅವಕಾಶ ಇದೆ ಅಂತ ಅಂದ್ಕೊಂಡ್ರೆ ಸೀಸನ್ ಟ್ವೆಲ್ಗೆ ಅಂತ ಒಂದು ಅವಕಾಶ ನಿಮಗೆ ಸಿಕ್ಕಿದರೆ ನೀವೇನು ಮಾಡ್ತೀರಿ
ಸರ್? ಡೆಫಿನೆಟಾಗಿ ಯಾರಿಗೆ ಸಿಕ್ಕಿದ್ರು ಹೋಗ್ತಾರೆ ಸರ್, ಮತ್ತೆ ಅವಕಾಶ ಸಿಕ್ಕಿದ್ರೆ ಯಾರು ಬೇಡ ಅನ್ನಲ್ಲ.
ಹೋಗ್ತಾರೆ.
ಆ್ಯಂಡ್ ಒಂದ್ಸತಿ ಆ ಅರಮನೆ ಒಳಗೆ ಹೋಗಿ ಬಂದಮೇಲೆ ಪದೇ ಪದೇ ಕರೆದಾಗ ಯಾರು ಬೇಕಾದರೂ ಹೋಗ್ತಾರೆ.
ಹಾಂ, ಮತ್ತು ಮುಂದೆ ನಿಮ್ಮ ನಂತರ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಯೋಜನೆ ಯೋಚನೆ ಏನು ಸರ್?
ಹ್ಞೂ ಹ್ಞೂ ಸರ್, ಸದ್ಯಕ್ಕೆ ಈಗ ಒಂದಷ್ಟು ಇಂಟರ್ವ್ಯೂಗಳನ್ನೆಲ್ಲ ಮುಗಿಸ್ಕೊಂಡಿದ್ದೀನಿ, ಒಂದಷ್ಟು ಊರುಗಳು ತಿರುಗ್ತಾ ಇದ್ದೀನಿ, ಎಲ್ಲೆಲ್ಲಿ ಏನೇನು ಮಾಡಿದ್ದೀವಿ ಅಂತ ನೋಡೋದಕ್ಕೆ. ಈಗ ನೆಕ್ಸ್ಟು ಒಂದಷ್ಟು ಸಿನಿಮಾಗಳ ಕೈಲಿದೆ, ಮಾಡೋಣ ಅಂತ. ಅಂದರೆ ನಮ್ಮದೇ ಸುತ್ತ ಟೀಮ್ಗಳು ಕಟ್ಕೊಂಡು ಮಾಡ್ತಾ ಇದ್ದೀವಿ. ಈಗ ಒಂದು ಪ್ರೆಸೆಂಟಾಗಿ ಒಂದು ಸೀರಿಯಲ್ ಶುರು ಆಗುತ್ತೆ ಇಷ್ಟರಲ್ಲಿ. ಹ್ಞೂ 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 T V serial.
T V serial ಯಾವ ಚಾನೆಲ್ ಅಂತ ಈಗ ಹೇಳಲ್ಲ, Colors Kannada.
Colors Kannada, Colors
ಇಲ್ಲಾಂದ್ರೆ
Okay,
Kannada, Colors Kannada ಒಳ್ಳೆ ಹೊಡಿತಾರೆ
ಹೊಡಿತಾರೆ.
Colors ಕನ್ನಡಕ್ಕಾಗಿ ಶೂಟಿಂಗ್ ಶುರುವಾಗಿದೆ,
ಬಿಟ್ಟು ಹೋಗಂಗೆ. ಹೌದು ಹೌದು. ಹ್ಞೂ ಶೂಟಿಂಗ್ ಶುರುವಾಗಿದೆ ಸರ್, ಬರುತ್ತೆ ಇನ್ನೇನು ಅಫಿಷಿಯಲ್ ಅನೌನ್ಸ್ಮೆಂಟ್ ಅವರೇ ಮಾಡ್ತಾರೆ, ಅಷ್ಟರಲ್ಲಿ ಗೊತ್ತಾಗುತ್ತೆ.
ಮಾಡ್ತಾರೆ. ತ್ರಿವಿಕ್ರಮ್ ಅವರೇ ಹೇಳಿದರು, ಕರ್ನಾಟಕದ ಬಹಳ ದೊಡ್ಡ ಮನೆ ಅದು ಬಿಗ್ ಬಾಸ್ ಮನೆ. ಬಹುಶಃ ಆ ಮನೆಯ ಮನೆಯಲ್ಲಿ ನೂರಿಪ್ಪತ್ತು ದಿನಗಳ ಕಾಲ ಯಶಸ್ವಿ ವಾಸವನ್ನು ಪೂರೈಸಿ ಬಂದಿರುವಂತಹ ತ್ರಿವಿಕ್ರಮ್ ಅವರ ಜೊತೆ ನಾವು ಮಾತಾಡಿದೆವು.
ತುಂಬ ಖುಷಿ ಆಯ್ತು ಕಣ, ಹಾಗಾಗಿ ಬರ್ತಾ ಇರ್ತೀನಿ.
ಬಹಳಷ್ಟು ಅನುಭವಗಳನ್ನು ಅವರು ತೆರೆದಿಟ್ಟರು.
ನಿಂಗೆ ಈ ಜಾಗನೇ ಹಿಂಗೆ ಮಾಡ್ಬಿಟ್ಟಿದ್ದೆ ಅನ್ಸುತ್ತೆ ನೀನು.
ಅವರ ಮುಂದಿನ ಬದುಕು ಮತ್ತಷ್ಟು ಸುಂದರವಾಗಲಿ ಅನ್ನುವುದು ನಮ್ಮ ನ್ಯೂಸ್ನ ಆಶಯ. ನಮಸ್ಕಾರ.